Welcome to Yashu Jaggivlogs. Subscribe ಮಾಡ್ಕೊಳ್ಳಿ.
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ಎರಡು ಸ್ಯಾರಿ ಇತ್ತು, ಅದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ ಸ್ಯಾರಿ? ಸೊ ಇದು ಬಂದು ಈಗ ಗೌರಿ ಹಬ್ಬಕ್ಕೆ ತಗೊಂಡಿರೋದು. ಅಮ್ಮನ ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ ಹೇಗಿದೆ ಅಂತ. ಸೀರೆ ತುಂಬ ಸಾಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸಾಫ್ಟ್ ಆಗಿದೆ, ಬಟ್ ವೇರ್ ಮಾಡಿದ್ಮೇಲೆ ಹೇಗೆ ಬರುತ್ತೋ ಗೊತ್ತಿಲ್ಲ. ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ. ಸೊ ನೋಡಿ, ಸೇಮ್ ಇನ್ನೊಂದು ಸೀರೆ ತುಂಬ ಡಿಫ್ರೆಂಟ್ ಆಗಿದೆ, ಪ್ರೈಸ್ಗೂ ಡಿಫ್ರೆಂಟ್ ಆಗಿದೆ, ಹಾಗೆಯೇ ಕಲರು ಡಿಫ್ರೆಂಟ್ ಆಗಿದೆ. ವೈಟ್ ಮಾತ್ರ ಜರಿ ಮಾತ್ರ ಒಂದೇ ಥರ ಬಂದಿದೆ. ಈಗೇನು ನೋಡ್ತಾ ಇದ್ದೀರಾ ನೀವು? ಬೇಕಾದ್ರೆ ಒಂದು ಸ್ವಲ್ಪ ಲೈಟಿಂಗ್ಸ್ ಹಾಕ್ತೀನಿ ನೋಡಿ, ಲೈಟೆಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ? ಈ ಸ್ಯಾರಿ ಪ್ರೈಸ್ ಎಷ್ಟಿರ್ಬೋದು ಅಂತ ನೀವು ಗೆಸ್ ಮಾಡಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಗೆಸ್ ಮಾಡಿ ಹೇಳಿ. ನೋಡಿ, ತುಂಬ ನೋಡಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪ ದಪ್ಪ ಇರೋದ್ರಿಂದ ವೇರ್ ಮಾಡಿದಾಗ ಹೆಂಗೆ ಕಾಣುತ್ತೋ ಅನ್ನೋ ಭಯ, ಆದರೆ ಸಾಫ್ಟಾಗಿದೆ, ಫುಲ್ ಸಾಫ್ಟಾಗಿದೆ. ಮತ್ತೇನು ಸ್ಯಾರಿ ಬಿಸ್ನೆಸ್ ಅಂತ ಏನು ಅನ್ಕೋಬೇಡಿ, ನಾನು ತಗೊಂಡಿರೋ ಸೀರೆನ ನಿಮಗೆ ತೋರಿಸ್ತಾ ಇರೋದಷ್ಟೇ. ನೋಡ್ತಾ ಇದ್ರಲ್ವ, ಫುಲ್ ಪ್ಲೇನ್ ಇದೆ ಇದು. ಹಾಗೆಯೇ ಬಾರ್ಡ್ರು ಬ್ಲೂ ಕಲರ್ ಇದೆ, ಹಾಗೆ ಕುಚ್ಚು ಬಂದಿದೆ, ಸಣ್ಣ ಸಣ್ಣ ಕುಚ್ಚು ಸಹ. ಇದು ಒಂದು ಸ್ಯಾರಿ ಆಯಿತು. ಫುಲ್ ಏನು ತೋರ್ಸಕ್ಕೆ ಹೋಗಲ್ಲ ನೋಡಿ, ಇಷ್ಟೇನೆ, ಏನು ಫುಲ್ ಎಲ್ಲ ಪ್ಲೇನೇ ಇರೋದು. ಇಲ್ಲಿ ಇದೆ ಇದು ಮತ್ತು ಇದು ಡಿಸೈನ್, ಬ್ಲೌಸ್ ಪೀಸ್ ಇದು ಅಷ್ಟೇನೆ. ಇದು ಸ್ಯಾರಿ ಪ್ರೈಸ್ ನೋಡಿ ಗೆಸ್ ಮಾಡಿ. ಆಲ್ಮೋಸ್ಟ್ ಈ ಅಂಗಡಿಗೆಲ್ಲ ಹೋಗಿರ್ತೀರ. ಮತ್ತು ಇದು ಮಾತ್ರ ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ, ಫಸ್ಟ್ ವಿಡಿಯೋ ಮಾಡಿರ್ಲಿಲ್ಲ ಅನ್ಕೋತೀನಿ. ಇದನ್ನ ಅವತ್ತಿಂದ ಇವತ್ತು ತನಕನೂ ಹೊಲ್ಸಿಲ್ಲ ನಾನು. ನೋಡ್ತಾ ಇದ್ದೀರಲ್ವಾ ಸ್ಯಾರಿ ಯಾವ ಥರ ಇದೆ ಅಂತ. ಇದು ಬಂದು ಮೈಸೂರು ಸಿಲ್ಕ್ ಅಂತ ಹೇಳ್ಬೋದು. ಹೊಲ್ಸಿಲ್ಲ ನಿಜ, ಹೇಗೆ ಅಂತ ಅಂದರೆ ತೆಗ್ದಿಟ್ಟಿದ್ದೀನಿ, ಹೊಲ್ಸಿಲ್ಲ. ಕಲರ್ ಚೆನ್ನಾಗಿದೆಯಾ ನೋಡಿ ಹೇಳಿ. ಇದ್ರ ಪ್ರೈಸ್ ಸಹ ನೀವು ನೋಡೋಣ ಎಷ್ಟಾಗಿರ್ಬೋದು ಅಂತ ಗೆಸ್ ಮಾಡಿ ಹೇಳಿ. ಮೈಸೂರು ಸಿಲ್ಕ್ ಇದು.
ಸೊ ಫುಲ್ ತುಂಬ ಸಾಫ್ಟಾಗಿದೆ. ಬ್ಲೌಸ್ ಪೀಸ್ ಈ ಥರ ಬರುತ್ತೆ. ಬ್ಲೌಸ್ ಪೀಸ್ ಪ್ಲೇನ್ ಬರುತ್ತೆ ಇದರಲ್ಲಿ. ಮೆರೂನ್ ಇದು ನಿಮಗೆ ಇಲ್ಲಿ ಪರ್ಪಲ್ ಥರ ಕಾಣಿಸ್ತಾ ಇರ್ಬೋದು. ಸೊ ಇದು ಮೆರೂನ್, ಇದು ಮೆರೂನು ಗೋಲ್ಡ್ ಮತ್ತೆ ಒಂಥರ ಈ ಬಿಸ್ಕೆಟ್ ಕಲರ್ ಗೋಲ್ಡ್ ಯಾವ ಥರ ಕಲರ್ ಗೊತ್ತಿಲ್ಲ ಇದು ನನಗೂ. ಚೆನ್ನಾಗಿದೆ ಸ್ಯಾರಿ ಮಾತ್ರ. ನೀವು ಎಲ್ಲಿ ತಗೊಂಡೆ ಅಂತ ಕೇಳೋದಾದರೆ ಖಂಡಿತ ಹೇಳ್ತೀನಿ ನಾನು. ನೀವು ಗೆಸ್ ಮಾಡಿ, ಕಮೆಂಟ್ ಮಾಡಿ, ಫಸ್ಟ್ ಫಸ್ಟ್ ಕಮೆಂಟ್ ಮಾಡಿ. ನನ್ನ ಸ್ಯಾರಿ ಪ್ರೈಸ್ ಇಲ್ಲೇ ತೋರಿಸ್ತೀನಿ ನೋಡಿ. ಇದು 3365 ರೂಪಾಯಿ ನೋಡಿ. ಕೂತ್ಕೊಳ್ಳುತ್ತೆ. ಸೇಮ್ ಸ್ಯಾರಿನೂ ಇದೇ ಕಲರು. ಈ ಪ್ರೈಸ್ ಬಂದು ಎಲ್ಲೋ ಇದೆ ಇದನ್ನು ಪ್ರೈಸ್. ಇದು 600 ಸಮಥಿಂಗ್ ಅಷ್ಟೇನೆ ಇದು. ಇಲ್ಲಿಲ್ವ ಇದು ಸಿಂಪಲ್ ಸೀರೆ. ಗೌರಿ ಹಬ್ಬಕ್ಕೆ ವರ್ಷ ವರ್ಷ ತೆಗಿತಾರೆ, ಅದೇ ಥರ ವೀಡಿಯೋನ ಮಾಡಿ ಹಾಕಿಲ್ಲ. ವೀಡಿಯೋ ಮಾಡ್ತಾರೆ, ನಾನು ವೀಡಿಯೋ ಮಾಡಿಲ್ಲ ಅಷ್ಟೇ. ಜಸ್ಟ್ ಸೀರೆ ಎಲ್ಲಿದೆ ಪ್ರೈಸು, ಯಾವ ಕಡೆ ಇದೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ಏನೋ ಅಂತಲೂ ಗೊತ್ತಿಲ್ಲ. ಕಿತ್ತಾಕಿಲ್ಲ ಅನ್ಕೋತೀನಿ. ಒಂದು ಕಡೆ ಸ್ಟಿಚ್ ಮಾಡಿದ್ದಾರೆ ನೋಡಿ, ಹುಡುಕ್ತಾ ಇದ್ದೀನಿ ಅದನ್ನೇ. ಹಾಂ, ಸಿಕ್ತು ನೋಡಿ. ಈ ಥರ ಮತ್ತು ಫಂಕ್ಷನ್ಗೆಲ್ಲ ಚೆನ್ನಾಗಿ ವೇರ್ ಮಾಡ್ಬೋದಲ್ವ ಸೀರೆ, ತುಂಬ ಚೆನ್ನಾಗಿದೆ. ಇನ್ನೂ ಒಂದು ಸೀರೆ ಇದೆ, ಸೊ ಅದನ್ನು ನೋಡಿ. ಇದು ಪ್ರೈಸು 600 ಅಲ್ಲ, 519 ಆಗಿದೆ. ಸೊ 590 ರೂಪಾಯಿ ಸ್ಯಾರಿ ಇದು. ಸೊ ಇನ್ನೊಂದು ಸ್ಯಾರಿ ಇದೆ, ಅದು ನೆಕ್ಸ್ಟ್ ಬ್ಲಾಗಲ್ಲಿ ಹಾಗೇನೆ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಈ video like and share, comment ಮಾಡಿ. ನಿಮಗೂ ಈ ಸೀರೆ ಎಲ್ಲಿ ತಗೊಂಡೆ ಅನ್ನೋದಾದರೆ ಇದನ್ನು ಹೇಳ್ತೀನಿ, ಅಂಗಡಿ ನೇಮ್ ಹೇಳ್ತೀನಿ, ಬೇಕಾದರೆ ಹೋಗಿ ಪರ್ಚೇಸ್ ಮಾಡಿ. ಚೆನ್ನಾಗಿರುತ್ತೆ ಅಂಗಡೀಲಿ ಕ್ವಾಲಿಟಿ. ಸೊ ಸೂಪರ್ ಅಂತಲೇ ಹೇಳ್ಬೋದು. ನಾನು ತುಂಬ ಬಟ್ಟೆ ತೊಗೊಂಡಿದ್ದೀನಿ ಈಗ already. Thank you so much. Thank you for watching.